ನಿಮಗೆ ವಿಶೇಷವಾಗಿ ಹೇಳಬೇಕಾದ್ದೇನಿಲ್ಲ ಇಡೀ ಜಗತ್ತಿಗೆ ಗೊತ್ತಿರುವಂತಹ ಸಂಗತಿ ಇದು ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲೇನೇನೆ ಅಲ್ಲಿ ನಡೆಯುತ್ತಿರುವ ದೌರ್ಜನ್ಯಗಳ ವಿರುದ್ಧವಾಗಿ ರಾಷ್ಟ್ರಕವಿ ಕುವೆಂಪು ಅವರು ಬರೆದ ಪದ್ಯವೊಂದನ್ನು ವಾಚಿಸುವ ಮುಖೇಣವಾಗಿ ಈ ಹೋರಾಟ ಈ ಹೊತ್ತು ಅನಾವರಣ ಇವತ್ತು ಮಾತ್ರ ಪ್ರಾರಂಭವಾಗಿರೋದಲ್ಲ ಎನ್ನುವ ವಿಷಯವನ್ನ ಸೋದರಿ ಈಗಾಗಲೇ ಸಂಪೂರ್ಣವಾಗಿ ವಿವರಣೆ ಕೊಟ್ಟ ರೀತಿಯೊಳಗೆ ಚಾರಿತ್ರಿಕ ಹಿನ್ನೆಲೆಯ ವಿವರಣೆ ಕೊಟ್ಟ ರೀತಿಯೊಳಗೆ ಮಾತನಾಡಿದ್ದಾರೆ ಅಲ್ಲಿ ಒಂದು ಮಾತು ಹೇಳ್ತಾರೆ ಕುವೆಂಪು ಅವರು ಅಲ್ಲಿ ನಡೆಯುತ್ತಿರುವ ದೌರ್ಜನ್ಯ ಮತ್ತು ದುರಾಡಳಿತ ಇವುಗಳ ವಿರುದ್ಧವಾಗಿ ಧರ್ಮ ಅಂದ್ರೆ ಏನು ಎನ್ನುವುದನ್ನ ಹೊಸ ಒಳಗೆ ಪ್ರಶ್ನಿಸಿ ಹೇಳಿದರೆ ಅಲ್ಲಿಯ ಮುಖಂಡರಿಗೆ ನಿಮ್ಮಲ್ಲಿ ಆತ್ಮವೇ ಇದ್ದರೆ ನೀನು ವಿಲೋಚನೆ ಮಾಡಿದಂತೆ ಇದಕ್ಕೆ ಉತ್ತರ ಕಟ್ಟುಕೊಂಡು ಮುನ್ನಡೆ ಧರ್ಮದ ಪರವಾಗಿ ನಾವು ದಣಿಯತ್ತಿದ್ದೇವೆ ಅನ್ನೋ ರೀತಿಯೊಳಗೆ ಅಲ್ಲಿ ಕುವೆಂಪು ಹೇಳಿದರೆ ಆ ಕುವೆಂಪು ಅವರ ಆಶಯ ಇವತ್ತು ಕೂಡ ವಿಸ್ತರಿಸಿಕೊಂಡ ರೀತಿಯೊಳಗೆ ನಡೀತಾ ಇದೆ ಆದರೆ ಅದೊಂದು ರಿಪಬ್ಲಿಕ್ ಆ ಧರ್ಮಸ್ಥಳದ ರಿಪಬ್ಲಿಕ್ ನಲ್ಲಿ ನಡೆಯಬಹ ದೌರ್ಜನ್ಯಗಳು ಅತ್ಯಾಚಾರಗಳು ನಡೀತಾ ಇದ್ದಾವೆ ನಾವು ಕೇಳ್ತಾ ಇರೋದು ಈ ಅತ್ಯಾಚಾರದ ವಿರುದ್ಧವಾಗಿ ದೌರ್ಜನ್ಯಗಳ ವಿರುದ್ಧವಾಗಿ ನ್ಯಾಯ ಕೇಳ್ತಾ ಇದ್ದೇವೆ ಹೊರತು ಧರ್ಮದ ವಿರುದ್ಧವಾಗಿ ಅಲ್ಲ ಧರ್ಮದ ದೇವಸ್ಥಾನ ದೇವಸ್ಥಾನಗಳ ವಿರುದ್ಧವಾಗಿ ಅಲ್ಲ ದೇವರುಗಳ ವಿರುದ್ಧವಾಗಿ ಅಲ್ಲ ಉತ್ತರ ಕೊಡಬೇಕಾಗಿರೋದು ನಿಮ್ಮ ನೈತಿಕ ಹೊಣೆ ಅದು ಆಡಳಿತ ನಡೆಸ್ತಾ ಇರ್ತಕ್ಕಂಥ ಧರ್ಮಾಧಿಕಾರಿ ಏನಿದ್ದಾರೆ ಅವರ ನೈತಿಕ ಹೊಣೆ ಇದು ಉತ್ತರ ಕೊಡಬೇಕಾದ್ದು ಕೊಂದವರಾರು ಧರ್ಮಸ್ಥಳದ ಪರವಾಗಿ ಹೋಗ್ತಕ್ಕಂಥ ಸಾವಿರಾರು ಕಾಲುಗಳನ್ನು ತೆಗೆದುಕೊಂಡು ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾರಲ್ಲ ನಿಮ್ಮನೆ ಹೆಣ್ಮಕ್ಳಿಲ್ವಾ ಮನೆ ಹೆಣ್ಮಕ್ಳ ಕಣ್ಣೀರು ಮಾನ ಪ್ರಾಣ ಇವುಗಳ ಬಗ್ಗೆ ಕಿಂಚಿತ್ ಯೋಚನೆ ಮಾಡಿ ನೀವು ನೀವು ಯಾರು ಪರವಾಗಿದ್ದೀರಾ ನಿಮ್ಮ ಆಡಳಿತ ಯಾರ ಪರವಾಗಿ ಈ ಪ್ರಶ್ನೆಯನ್ನು ಹಾಕಿಕೊಂಡ್ರೆ ಮನುಷ್ಯರಾಗಿ ಮಾತನಾಡ್ತೀರಾ ನೀವು ಇವತ್ತು ಮನುಷ್ಯರಾಗಿಲ್ಲ ನೀವೆ ಹೋಗಿರೋ ಹೋಗಿರೋರೆಲ್ಲರೂ ಕೂಡ ಮನುಷ್ಯರಾಗಿ ಅಯ್ಯ ನೀವು ಸ್ವಾರ್ಥಿಗಳಾಗಿ ಮತ್ತಿನ್ನೇನೇನೋ ಆಗಿ ಮೃಗಗಳಿಗೆ ಹೋಗ್ತಲ್ಲ ನಾನು ಮೃಗಗಳಿಗೆ ಒಂದು ಧರ್ಮ ಇರುತ್ತೆ ಆ ಮೃಗಗಳಿಗಿರುವ ಧರ್ಮ ಏನು ಅಂತಂದ್ರೆ ಹಸಿರು ನೀರಡಿಕೆ ಮೈಥುನ ಇವುಗಳು ಮುಗಿದ ಮೇಲೆ ಅವರು ನಿಸರ್ಗ ಧರ್ಮಕ್ಕೆ ನಿಷ್ಠವಾದ ರೀತಿಯೊಳಗೆ ನಡ್ಕೊಳ್ತಾರೆ ಆದ್ರೆ ನೀವೇನ್ ನಡ್ಕೊಳ್ತಿದ್ದೀರಾ ನಿಮಗೆ ಸಾಕ್ಷಿ ಇಲ್ಲವೇ ಆ ದೃಷ್ಟಿಯಿಂದ ಈ ಹೊತ್ತು ಅಲ್ಲಿಗೆ ಹೋಗಿರುವ ಪ್ರತಿಯೊಬ್ಬ ರಾಜಕಾರಣಿಗೂ ಕೂಡ ಈ ಪ್ರಶ್ನೆ ನಾವು ಕೇಳ್ತಾ ಇದ್ದೇವೆ ಕೊಂದವರಾರು ಆ ಕೊಂದವರ ವಿರುದ್ಧವಾಗಿ ನಾವು ಮಾಡ್ತಾ ಇದ್ದೇವೆ ನ್ಯಾಯ ಕೇಳ್ತಾ ಇದ್ದೇವೆ ನಮ್ಮ ನಾಡಿನ ಹೆಣ್ಣು ಮಕ್ಕಳ ಪರವಾಗಿ ನಮ್ಮ ನಾಡಿನ ಭೂ ವಂಚಿತರ ಪರವಾಗಿ ಕೇಳ್ತಾ ಇರ್ತಕ್ಕಂಥ ನ್ಯಾಯ ಅದಕ್ಕೆ ಉತ್ತರ ಕೊಡಿ ಅದನ್ನು ಬಿಟ್ಟು ಇಲ್ಲದ ಸಬೀ ಹೇಳ್ಕೊಂಡ ರೀತಿಯೊಳಗೆ ಅಧರ್ಮ ರಕ್ಷಣೆಗೆ ನೀವು ಹೋಗೋದಿದೆಯಲ್ಲ ಇದು ಪ್ರಜಾಪ್ರಭುತ್ವಕ್ಕೆ ಬಗೆದ ದ್ರೋಹ ಪ್ರಜಾಪ್ರಭುತ್ವಕ್ಕೆ ಬಗೆದ ದ್ರೋಹ ಯಾಕೆಂದ್ರೆ ಪ್ರಜಾಪ್ರಭುತ್ವ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಈ ಮಾತುಗಳಿದಾವಲ್ಲ ಈ ಮಾತಿಗೆ ತುಂಬಾ ವ್ಯತಿರಿಕ್ತವಾದ ರೀತಿಯೊಳಗೆ ನೀವು ನಡ್ಕೋತಿದ್ದೀರ ಉಳ್ಳವರ ಪರವಾಗಿ ದುಷ್ಟರ ಪರವಾಗಿ ದೌರ್ಜನ್ಯವನ್ನು ಎಸಗುವವರ ಪರವಾಗಿ ನೀವು ಧನ್ಯ ಎತ್ತೋದಾದ್ರೆ ನಿಮಗೆ ಟಿಕ್ ಆ ದೃಷ್ಟಿಯಿಂದ ಇವತ್ತು ಸೌಜನ್ಯ ನಮ್ಮೆಲ್ಲರ ಮನೆಯ ಮಗಳು ಕೇವಲ ಒಬ್ರು ಹೆಣ್ಣು ಮಗಳಲ್ಲ ನಮ್ಮೆಲ್ಲರ ಮನೆಯ ಹೆಣ್ಣು ಮಕ್ಕಳ ಮಾನವ ಪ್ರಾಣವನ್ನ ಸಂರಕ್ಷಿಸುವ ಒಂದು ಪ್ರತೀಕ ಆ ಸೌಜನ್ಯ ಏನ್ರಿ ಎಂಥ ದೌರ್ಜನ್ಯ ಆ ನೇತ್ರಾವತಿಯೊಳಗೆ ಹರಿದ ನೆತ್ತರಿಗೆ ಬೆಲೆ ಕಟ್ತೀರಾ ನೀವು ಎಷ್ಟು ನೇತ್ರ ಹರಿದಿದೆ ನಿಮ್ಮ ನಿಮ್ಮ ಅಂತಸಾಕ್ಷಿಯನ್ನು ಪ್ರಶ್ನಿಸಿಕೊಂಡಂತೆ ಈ ಪ್ರಶ್ನೆಗೆ ಉತ್ತರ ಕೊಡಿ ನಾವು ಧರ್ಮಸ್ಥಳದ ವಿರುದ್ಧವಾಗಿ ಅಲ್ಲ ಧರ್ಮಸ್ಥಳದೊಳಗೆ ನಡೆಯುತ್ತಿರುವ ಅತ್ಯಾಚಾರದ ವಿರುದ್ಧವಾಗಿ ದೌರ್ಜನ್ಯದ ವಿರುದ್ಧವಾಗಿ ನಮ್ಮ ಹೋರಾಟ ಇರ್ತಕ್ಕಂಥದ್ದು ಅದಕ್ಕೆ ಉತ್ತರ ಕೊಡಿ ಉತ್ತರ ಕೊಡಬೇಕಾದ ಧರ್ಮಾಧಿಕಾರಿಯಿಂದ ಹಿಡಿದು ಸರ್ಕಾರದ ಎಲ್ಲ ಹೊಣೆಯನ್ನು ಹೊತ್ತವರ ಪ್ರಶ್ನೆ ನೈತಿಕ ಪ್ರಶ್ನೆ ಅದಕ್ಕಾಗಿ ನಾವು ಕೇಳ್ತಾ ಇದ್ದೇವೆ ನಿಮ್ಮೆಲ್ಲರಿಗೂ ನಮಸ್ಕಾರ ನಮ್ಮ ಹೋರಾಟ ಉತ್ತರ ಕೊಡುವವರೆಗೆ ಆತ್ಯಂತಿಕ ಸತ್ಯವನ್ನು ಮುಟ್ಟಿಸುವವರೆಗೆ ಆ ಈ ಹೋರಾಟ ಇರುತ್ತೆ ಎನ್ನುವ ಘೋಷಣೆಯನ್ನು ಕೇಳ್ತಾ ನನ್ನ ಮಾತು ಮುಗಿಸೋದಿಲ್ಲ ನನ್ನ ಮಾತು ಮುಂದುವರಿಯುತ್ತೆ ಎಲ್ಲರ ಮಾತುಗಳ ಜೊತೆಯೊಳಗೆ ಎನ್ನುವ ಮಾತನ್ನು ಹೇಳಿ ನಾನು ಇಲ್ಲಿಂದ ನಿರ್ಗಮಿಸ್ತೇನೆ